ಶೆಟ್ಟನ ಬಲದ ಮಲ್ಲ ಒಂಜಿನ ನಂಬರ್ದ.
ಕೋಟಿ ಎರಡು ಬತ್ತಿನ ಚಾನ್ಸ್ ಇರ್ಲತ್ತ.
ಹನ್ನೊಂದು.
ಬಂಗಾಡಿ.
ಚೆನ್ನೈ ಕರೆಕ್ಟ್ ಬಂಗಾರಿ ಹಾಕ್ಲು ಕೋಟಿ ಕರೆಕ್ಟ್ ಕೊಳಚೂರು ಕೊಂಡೊಟ್ಟಿ. ಕೊಂಡೊಟ್ಟು ಸುಕುಮಾರ್ ಶೆಟ್ಟನ ಬಲದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ದೇರ್ಲು.
ಕೊಳತೂರು ಕೊಂಡೊಟ್ಟು ಕೊಂಡೊಟ್ಟು ಸುಕುಮಾರ್ ಶೆಟ್ಟನ ಬಲದ ಮಲ್ಲ ವಿಭಾಗದ ಎರಡನೇ ನಂಬರ್ದ ಚಾನ್ಸರ್ಲು 11.81. ನಂದಳಿಕೆ ಶ್ರೀಕಾಂತ್ ಭಟ್ರ ಬಲದ ಮಲ್ಲ ವಿಭಾಗದ ಒಂದನೇ ನಂಬರ್ದ ಚಾನ್ಸರ್ಲು ಕೋಟಿಗಟ್ಟೆ ಬರೆದಿಪ್ಪುನ 11.47.
ಡೇವಿಡ್ ಡಿಸೋಜನ್ನ ಬಲದ ಮಲ್ಲ ಒಂದನೇ ನಂಬರ್ದ ಚಾನ್ಸ್ ಚಾನ್ಸ್.
ಪದವು ಕಾನಡ್ಕ ಪದವು ಕಾನಡ್ಕ ಪ್ಲೇವಿ ಡಿಸೋಜರ್ನ ಬಲದ ಮಲ್ಲ ವಿಭಾಗದ 12.74.
ಮಲ್ಲ ಒಂದಿನ ನಂಬರ್ದ.
ಕೊಳಕ್ಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡನ ಬಲದ ಮಲ್ಲ ವಿಭಾಗದ ಒಂದಿನ ನಂಬರ್ದ ಚಾನ್ಸರ್ಲು ಕೋಟಿಗಡ್ಡೆ ಬರುತ್ತುಪುನ ಕೊಳಕ್ಕೆ ಇರುವತ್ತೂರು 12.56.
ಶ್ರೀಕಾಂತ ಭಟ್ರನ ಎರಡನೇ ನಂಬರ್ದ ಚಾನ್ಸ್ ದೇರ್ಲು.
ನಂದಳಿಕೆ ಶ್ರೀಕಾಂತ್ ಭಟ್ಟ ಎರಡನೇ ನಂಬರ್ದ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಕೋಟಿಗರಡು ಬರೆದಿಪ್ಪುನ ನಂದಳಿಕೆ ಬಿ 11.99. ಆರ್ ಪ್ರಸಾದ್ ನಿಲಯ ಪ್ರಖ್ಯಾತ ಶಕ್ತಿ ಪ್ರಸಾದ್ ಶೆಟ್ಟನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು 12.64.
ನಂದಳಿಕೆ ಶ್ರೀಕಾಂತ್ ಭಟ್ರನ ಬಲದ ಮಲ್ಲ ಮೂಜನೇ ನಂಬರ್ದ. ಅಣ್ಣ ಚಾನ್ಸ್ ತರ್ಲು.
ಕೊಳಕೆ ಇರುವತ್ತೂರು ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟಿ ಅಂಡರ ಎರಡು ನಂಬರ್ದ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಕೋಟಿಗಡ್ಡೆ ಬರೆದಿಪ್ಪುನ
ಕಂಬಳದ 32ನೇ ವರ್ಷದ
ಫ್ಲೇವಿ ಡಿಸೋಜರ್ನ ಎರಡು ನಂಬರ್ದ ಚಾನ್ಸ್ ತರ್ಲು.
ಪದವು ಕಾನಡ್ಕ ಪದವು ಕಾನಡ್ಕ ಬಿ 11.90.
ಅಲ್ಲರ್ಲು ಕೋಟಿ ಕರೆಕ್ಟ್ ಕೇಳ ಕಾಶಿಪಟ್ನ.
ಕೇಳ ಕಾಶಿಪಟ್ನ ಬಲದ ಮಲ್ಲ ವಿಭಾಗದಲ್ಲೂ 13.0.
ಪಟ್ಟೆ ಮಡಿಲೊಟ್ಟು ಬ್ರಾಹ್ಮಿ ಸ್ಕಂದ ಯತಿರಾಜ್ ಪೂಜಾರನ ಬಲ್ಲ ಮಲ್ಲರ್ಲು.
ಪಟ್ಟೆ ಮಡಿಲೊಟ್ಟು ಬ್ರಾಹ್ಮಿ ಸ್ಕಂದ 12.55.
ಮಾಳ ಆನಂದ ನಿಲಯ ಶೇಖರ ಶೆಟ್ಟನ ಬಲ್ಲ ಮಲ್ಲ ರಡ್ಡ ನಂಬರ್ದ.
ಮಾಳ ಆನಂದ ನಿಲಯ ಶೇಖರಾನಂದ ಶೆಟ್ಟನ ಬಲದ ಮಲ್ಲ ರಡ್ಡ ನಂಬರ್ ದತ್ತ.
ಅಂದಂದ್.
ಬಿ 12.08.
ಮುಲ್ಕಿ ಅಂಗರಗುಡ್ಡೆ ಶಂಸು ಸಾಹೇಬರ್ನ ಬಲದ ಮಲ್ಲರ್ಲು.
ಮುಲ್ಕಿ ಅಂಗರಗುಡ್ಡೆ ಶಂಸು ಸಾಹೇಬರ್ನ ಬಲದ ಮಲ್ಲ ವಿಭಾಗದರ್ಲು ಮೂಲ್ಕಿ ಅಂಗರಗುಡ್ಡೆ ಸಂಸು ಸಾಹೇಬರ್ನ 13:60. ಬಂಗಾಡಿ ಕಿಲ್ಲೂರು ಹಮೀದ್ ಸಾಹೇಬರ್ನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಕೋಟಿಗಡ್ಡೆ ಬರದಿಪ್ರ ಬಂಗಾಡಿ ಕಿಲ್ಲೂರು ಹಮೀದ್ 12:65.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲ್ಲದ ಮಲ್ಲ ಮೂಜಿನ ನಂಬರ್ದ.
ನಂದಳಿಕೆ ಶ್ರೀಕಾಂತ್ ಭಟ್ರನ ಮೂಜಿ ನಂಬರ್ದ ಅದೇ ಅತ್ತ.
11.
ಹಾ, ನಂದಳಿಕೆ ಶ್ರೀಕಾಂತ್ ಭಟ್ರನ ಮೂಜಿ ನಂಬರ್ದ ಬಲ್ಲದ ಮಲ್ಲ ವಿಭಾಗದ ಚಾನ್ಸರ್ಲು 12:29.
ಪಿ ಆರ್ ಶೆಟ್ನ ಬಲ್ಲ ಮಲ್ಲ ಒಂದನೇ ನಂಬರ್ದ ಚಾನ್ಸ್ ಬರ್ಲು.
ಕೂಳೂರು ಬೈಯಲ್ ಪಿ ಆರ್ ಸೆಟ್ನ ಬಲ್ಲದ ಮಲ್ಲ ವಿಭಾಗದ ಒಂಜಿ ನಂಬರ್ದ ಚಾನ್ಸರ್ಲು ಚೆನ್ನೈ ಕಡೆ ಬರನಿಪ್ರ ಕೂಳೂರು ಪೊಯ್ಯಲು ಎ 12.
ರೂಪ ರಾಜೇಶ್ ಶೆಟ್ರನ.
ರಾಯ್ ಸೀತಾಲಾಗರಿ ರೂಪ ರಾಜೇಶ್ ಶೆಟ್ನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು 12:17. 14:01.
ಮಾಳ ಆನಂದ ನಿಲಯ.
ಮಾಳ ಆನಂದ ಶೇಖರ್ ಆನಂದ್ ಶೆಟ್ನ ಒಂಜಿ ನಂಬರ್ ದತ್ತೆ.
11.
ಹಾ, 12:83.
ಕೊಳಚೂರು ಕೊಂಡೋಡು ಸುಕುಮಾರ್ ಶೆಟ್ನ ಬಲ್ಲ ಮಲ್ಲ ಒಂದಿನ ನಂಬರ್ದ.
ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟನ ಬಲದ ಮಲ್ಲ ವಿಭಾಗದ ಒಂಜಿ ನಂಬರ್ದ ಕೊಳಚೂರು ಕೊಂಡೊಟ್ಟು ಎ 12:15.
ಮಾಳ ಆನಂದ ನಿಲಯ ಶೇಖರೇಶ್ ಭುಜ ನಂಬರ್ದ ಬಲ್ಲ ಮಲ್ಲರ್ಲು. ಮಾಳ ಆನಂದ ನಿಲಯ ಬಿಯಾ
ಬಿ.
ಓ.
B B.
ಹಾ.
ಸಮಯ. ಹಲೋ.
12:51.